ಮಧ್ಯಮ ವರ್ಗದಲ್ಲಿರುವ ಬಹಳ ದೊಡ್ಡ ಸಮಸ್ಯೆ ಏನು ಅಂತ ಹೇಳಿದ್ರೆ ಜ್ಞಾನದ ಅಹಂಕಾರ. ಎಲ್ಲವೂ ನನಗೆ ಗೊತ್ತು, ನನಗೆ ಹೇಳೋದೇನಿದೆ ಅನ್ನೋದು ಒಂದು ಮನಸ್ಥಿತಿ ಮಧ್ಯಮ ವರ್ಗದಲ್ಲಿದೆ. ಯಾಕೆ ಇದನ್ನು ಹೇಳ್ತೀನಿ ಅಂತ ಹೇಳಿದ್ರೆ, ಮಧ್ಯಮ ವರ್ಗದ ಮನೆಗಳಲ್ಲಿ ಯಾವ ರೀತಿ ಆಲೋಚನೆ ಇದೆ ಅಂತ ಹೇಳಿದ್ರೆ, ಒಂದು ಪೇಪರ್ ತರಿಸೋದನ್ನು ಅವರು ಖರ್ಚು ಅಂತ ಆಲೋಚನೆ ಮಾಡ್ತಾರೆ, ಒಂದು ನ್ಯೂಸ್ ಪೇಪರ್ ತರಿಸೋದನ್ನ, ಒಂದು ಕೋರ್ಸ್ ಕಲಿಯೋದನ್ನ ಅವರು ಖರ್ಚು ಅಂತ ಆಲೋಚನೆ ಮಾಡ್ತಾರೆ, ಒಂದು ಪುಸ್ತಕ ತರಿಸೋದನ್ನ ಖರ್ಚು ಅಂತ ಆಲೋಚನೆ ಮಾಡ್ತಾರೆ. ನೋಡಿ, ಈ ತರದ ಖರ್ಚುಗಳು ಖರ್ಚಲ್ಲ, ಅದು ಇನ್ವೆಸ್ಟ್ಮೆಂಟ್. ದಯವಿಟ್ಟು ಕಲಿಕೆಗೆ ಖರ್ಚು ಮಾಡಿ, ಅದರಿಂದ ಹಿಂದೆ ಹೋಗಬೇಡಿ. ನೋಡಿ, ಈ ಜ್ಞಾನದ ಅಹಂಕಾರ ಅನ್ನೋದು ನಮ್ಮನ್ನು ಸುಡುತ್ತೆ. ರಾವಣನಿಗೆ ಅವನ ಜ್ಞಾನದ ಬಗ್ಗೆ ಅಹಂಕಾರ ಇತ್ತು, ಆದ್ರೆ ರಾಮನಿಗೆ ಅಹಂಕಾರದ ಬಗ್ಗೆ ಅರಿವಿತ್ತು. ನಮಗೆ ಅಹಂಕಾರದ ಬಗ್ಗೆ ಅರಿವಿರ್ಬೇಕೆ ಹೊರತು ಜ್ಞಾನದ ಬಗ್ಗೆ ಅಹಂಕಾರ ಇರಬಾರ್ದು. ಹಾಗಾಗಿ ಕೌಶಲ್ಯವನ್ನ ವೃದ್ಧಿಸ್ಕೊಳ್ಳೋ ಬಗ್ಗೆ ನಾವು ಆಲೋಚನೆ ಮಾಡಬೇಕು. ನೋಡಿ, ಸರ್ವಜ್ಞ ಹೇಳ್ತಾನೆ, ಸರ್ವರೊಳು ಒಂದೊಂದು ಕಲಿತು ಕಲಿತು ಆದವನೇ ಸರ್ವಜ್ಞ ಅಂತ ಹೇಳಿ. ಅಂದ್ರೆ ಸರ್ವರೊಳು ಒಂದೊಂದ ಕಲಿ ಕಲಿತು ಆದವನೇ ಸರ್ವಜ್ಞ ಅಂತ ಹೇಳಿ. ಅಂದ್ರೆ ಶ್ರೀಮಂತರೆಲ್ಲ ಕೂಡ ಕಲಿತಾನೆ ಇರ್ತಾರೆ. Bill Gates ಇರ್ಬೋದು, ನಮ್ಮ ದೇಶದ ಬೇರೆ ಬೇರೆ ಹೂಡಿಕೆಗಾರರು ಇರ್ಬೋದು, ಟಾಟಾ ಅವ್ರು ಇರ್ಬೋದು, ಅಥವಾ ರಿಲಯನ್ಸ್ನ Ambani ಅವ್ರು ಇರ್ಬೋದು. ನೀವು ಯಾರನ್ನೇ ತಗೊಳ್ಳಿ, ಯಾರು ಶ್ರೀಮಂತರು ಅಂತ ಹೇಳಿದ್ರೆ ನಿರಂತರವಾಗಿ ಹೊಸದನ್ನ ಕಲಿಯೋರು. ಇವತ್ತು ಸ್ವಾಮೀಜಿಯವ್ರು ನಂಗೆ ಹೇಳ್ತಿದ್ರು, ನೋಡಪ್ಪ, ಮ್ಯೂಚುವಲ್ ಫಂಡ್ ನಲ್ಲಿ ಇಷ್ಟು ವರ್ಷ ಆದ ಮೇಲೆ ನಾನು ಹೂಡಿಕೆ ಮಾಡಿದೆ ಅಂತ. ನೋಡಿ, ರೆಲೆವೆಂಟ್ ಆಗಿರೋದು, ನಿರಂತರವಾಗಿ ಕಲಿಯೋದು ಹೇಗೆ ಅನ್ನೋದಕ್ಕೆ ಅದು ಒಂದು ಉದಾಹರಣೆ. ನಾವು ಕಲಿತಾನೆ ಇರಬೇಕು. ಹೊಸ ವಿಷಯಗಳನ್ನ ಕಲಿದೇ ಇದ್ರೆ ತಲೆ ಖಾಲಿ ಆಗುತ್ತೆ, ತಲೆ ಖಾಲಿ ಆದ್ರೆ ಕೈ ಕೆಲಸ ಇಲ್ದಂಗ ಆಗುತ್ತೆ. ಹಾಗಾಗಿ ಯಾವುದೇ ಕ್ಷೇತ್ರದಲ್ಲಿ ಕಲಿಕೆ ನಿರಂತರವಾಗಿರ್ಬೇಕು.
Kannadigara Vani, ಇದು ನಿಮ್ಮ ವಾಣಿ. ಇಂತಹ ಹತ್ತು ಹಲವು ಸುದ್ದಿಗಳಿಗಾಗಿ Kannadigara Vani Facebook, Instagram, YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿ.